ವೀಕ್ಷಕರೇ, ಮತ್ತೊಮ್ಮೆ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸುಫಿ ನ್ಯೂಸ್. ಬೀದರ್ ತಾಲೂಕಿನ ಸರ್ಕಾರಿ ಭೂಮಿ ಉಳಿಸಿ ರಕ್ಷಿಸಲು ವಿಫಲರಾದ ಬೀದರ್ ತಹಸೀಲ್ದಾರ್ ಹಾಗೂ ಭ್ರಷ್ಟಾಚಾರ ಆರೋಪ ಹೊತ್ತಿರುವ ಪಿಡಿಒ ಅನಿಲ್ ಕುಮಾರ್ ಅವರನ್ನು ಸಹಕರಿಸುತ್ತಿರುವ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯತ್ ಬೀದರ್ ಇವರನ್ನು ವರ್ಗಾವಣೆ ಮಾಡುವಂತೆ ಒತ್ತಾಯಿಸಿ ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆ ವತಿಯಿಂದ ಧರಣಿ ಸತ್ಯಾಗ್ರಹ ಮಾಡಿದರು.
ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆ ಬೀದರ್ ಜಿಲ್ಲಾ ಘಟಕದ ವತಿಯಿಂದ ಇವತ್ತು ಒಂದು ದಿನದ ಧರಣಿ ಸತ್ಯಾಗ್ರಹ ಮುಖ್ಯ ಉದ್ದೇಶ, ಸುಮಾರು 2021ರ ಹಿಡ್ಕೊಂಡು ಬೀದರ್ ತಾಲೂಕಿನ ಹಮೀಲಾಪುರ ಗ್ರಾಮದಲ್ಲಿ 95, 96 ಸರ್ವೆ ನಂಬರ್ನಲ್ಲಿ ಸರ್ಕಾರಿ ಭೂಮಿ ಇದೆ. ಇದನ್ನು ತೆರವು ಮಾಡಬೇಕು. ಕಬ್ಜೆದಾರರಂಥ ಜಾನಿ ಪಟೇಲ್ರವರು ಏನು ಭೂ ಕಳ್ಳರಾಗಿ ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕೆ ಸಂಪೂರ್ಣವಾಗಿ ಬೀದರ್ ತಾಲೂಕಾ ತಹಸೀಲ್ದಾರರು ಸಹಕಾರ ಮಾಡ್ತಾ ಇದ್ದಾರೆ. ಈ ವಿಚಾರವಾಗಿ ನಾವು ಅನೇಕ ಸರ್ತಿ, ಸುಮಾರು ಇದು ಹಿಡ್ಕೊಂಡು ಐದನೇ ಆರನೇ ಸರ್ತಿ ನಾವು ಮನವಿ ಪತ್ರ ಕೊಟ್ಟಿವಿ. ಇಲ್ಲಿವರೆಗಾದರೂ "It's my duty" ಅಂತಕ್ಕಂಥ ಮಾತನ್ನು ಹೇಳ್ತಾರೆ ತಹಸೀಲ್ದಾರರು, ಅದರ ಕೆಲಸ ಮಾತ್ರ ಮಾಡ್ತಾ ಇಲ್ಲ. ಈ ವಿಚಾರವಾಗಿ ನಾವು ಮೊನ್ನೆ ಮನವಿ ಪತ್ರನೂ ಕೊಟ್ಟಿವಿ ಸರ್. ನಾವು ಮನವಿ ಪತ್ರ ಕೊಡ್ತಾ ಹೇಳ್ತಾ ಇದ್ದೀವಿ, ಬರೀ "It's my duty" ಅಂತ ಹೇಳ್ತಾ ಇದ್ದೀರಿ, ಕೆಲಸ ಮಾಡ್ತಾ ಇಲ್ಲ. ಅಲ್ಲಿ ಕಬ್ಜೆ ಮಾಡ್ತಕ್ಕಂಥ ಜಾನಿ ಪಟೇಲ್ ಏನು ಭೂ ಕಳ್ಳಿದ್ದಾನ, ಅವನಿಗೆ ತೆರವು ಮಾಡಬೇಕು. ಏನು ಕಬ್ಜಾ ಮಾಡಿದ ನಾವು ಅಲ್ಲಿ ಟೀನ್ ಶೆಡ್ ಹೊಡೆದು ಸುಮಾರು ರೋಡ್ ಸೈಡ್ ಇದೆ, ಸುಮಾರು ಕೋಟ್ಯಾಂತರ ರೂಪಾಯಿ ಆಸ್ತಿ ಇದೆ, ಅದು ಸರ್ಕಾರಿ ಆಸ್ತಿ. ಅದು ಆಸ್ತಿಯನ್ನು ತೆರವು ಮಾಡಬೇಕಂತ ನಾವು ಆಗ್ರಹಿಸ್ತಾ ಇದ್ದೀವಿ. ಅದೇ ರೀತಿಯಿಂದ ಸುಮಾರು ಸರ್ತಿ ನಾವು ಮನವಿ ಪತ್ರ ಕೊಟ್ಟಿವಿ. ಮತ್ತು ಇನ್ನೊಂದು ವಿಷಯ ಏನಂದ್ರೆ, ಬೀದರ್ ತಾಲೂಕಾ ಪಂಚಾಯತ್ ಇಒ ಏನಿದಾರ, ಈ ಅನಿಲ್ ಕುಮಾರ್ ಪಿಡಿಒ, ಹಿಂದಿನ ಪಿಡಿಒ ಗಾದಗಿ ಪಂಚಾಯತ್ನಲ್ಲಿ ಕೆಲಸ ಮಾಡಿದ್ದಾರೆ. ಅವ್ರ ಮೇಲೆ ಆರೋಪ ಏನಂದ್ರೆ, ಸುಮಾರು 1 ಕೋಟಿ 50 ಲಕ್ಷ ರೂಪಾಯಿ ಆರೋಪ ಅದ, ಅದರಲ್ಲಿ ಅವ್ಯವಹಾರ ಮಾಡಿದ್ದಾರೆ ಅಂತಕ್ಕಂಥ ನಮ್ಮ ಜಿಲ್ಲಾ ಪಂಚಾಯತ್ ಸಿಇಒ ಅವರು ಆಲ್ರೆಡಿ ಅವ್ರಿಗೆ ಮೆಸೇಜ್ ಹಾಕಿದ್ದಾರೆ ಸಿಇಒ ಅವರಿಗೆ. ಇಲ್ಲಿವರೆಗಾದರೂ ಅವರು ಕೂಡ ಅವ್ರ ಮೇಲೆ ಎಫ್ಐಆರ್ ಮಾಡಿಲ್ಲ, ಅವ್ರ ಮೇಲೆ ಮೊಕದ್ದಮೆ ಹಾಕ್ರಿ ಅಂತಕ್ಕಂಥ ಸೂಚನೆ ಪತ್ರ ಕೊಟ್ಟಿದ್ದಾರೆ. ಯಾರು ಅಂದ್ರೆ ಜಿಲ್ಲಾ ಪಂಚಾಯತ್ ಸಿಇಒ ಅವರು. ಇಲ್ಲಿವರೆಗಾದರೂ ಕೂಡ ಈ ನಮ್ಮ ತಾಲೂಕಾ ಪಂಚಾಯತ್ ಇಒ ಅವರು ಅವ್ರಿಗೆ ಸಹಕಾರ ಮಾಡ್ತಾ ಇದ್ದಾರೆ. ಯಾರಿಗೆ ಅಂದ್ರೆ ಅನಿಲ್ ಕುಮಾರ್ ಪಿಡಿಒ ಅವರಿಗೆ. ಹಿಂದೂ ಕೂಡ ಅವ್ಯವಹಾರ ಮಾಡಿದ್ದೀರಿ, ಈಗ ಮುಂದೆ ಎಲ್ಲೆಲ್ಲಿ ನೀವು ಪಂಚಾಯತ್ದಾಗ ಡ್ಯೂಟಿ ಮಾಡತ್ತೀರಿ, ಅಲ್ಲೂ ಕೂಡ ಅವ್ಯವಹಾರ ಮಾಡ್ರಿ. ನಿಮ್ಮ ಮೇಲೆ ಯಾರು ಕೂಡ ಎಫ್ಐಆರ್ ಮಾಡಂದ್ರು ಕೂಡ ನನ್ನ ಮೇಲೆ ಎಫ್ಐಆರ್ ಮಾಡಲ್ಲ. ರಾಜಾರೋಷಿತವಾಗಿ ಬೀದರ್ ಜಿಲ್ಲೆದಾಗ ಎಲ್ಲ ಪಂಚಾಯತ್ದಾಗ ಲೂಟಿ ಮಾಡ್ರಿ, ನಮ್ಮ ಬಿಲ್ಕುಲ್ ಸಹಕಾರ ಅದ, ಸಹಮತ ಅದ ಅಂತಕ್ಕಂಥ ಮಾತನ್ನ ಬೀದರ್ ಇಒ, ತಾಲೂಕು ಪಂಚಾಯತ್ ಇಒ ಅವ್ರು ಹೇಳ್ತಾ ಇದ್ದಾರೆ. ಅದು ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆ ವತಿಯಿಂದ ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಇಂಥ ಅಧಿಕಾರಿಗಳು ನಮ್ಮ ಬೀದರ್ನಲ್ಲಿ ಇದ್ರು, ಇಂಥ ತಹಸೀಲ್ದಾರ್ ನಮ್ಮಲ್ಲಿ ಬೀದರ್ನಾಗ ಇದ್ರು ಅಂದ್ರೆ ಅರ್ಥ ಇಲ್ಲ. ನಾವು ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆ ಸಂಘಟನೆ ಕಟ್ಕೊಂಡು ನಮ್ಮ ಜಿಲ್ಲೆನಲ್ಲಿ ನಮ್ಮ ನಾಡು, ನುಡಿ, ನೆಲ, ಜಲ ಸಂಪತ್ತು ಉಳಿಸ್ಬೇಕಂತ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇವ್ರು ತಹಸೀಲ್ದಾರ್, ಇವ್ರು ಸರ್ಕಾರ ಕೆಲಸ ಮಾಡ್ತಾ ಇದ್ದಾರಾ ಅಥವಾ ದಲ್ಲಾಳಿಗಳು ಕೆಲಸ ಮಾಡ್ತಾ ಇದ್ದಾರಾ ಅಥವಾ ಭ್ರಷ್ಟಾಚಾರಿಗಳು ಕೆಲಸ ಮಾಡ್ತಾ ಇದಾರ ಅಂತಕ್ಕಂಥ ನಮ್ಗೆ ಗೊತ್ತಾಗ್ತಾ ಇಲ್ಲ ಇವತ್ತು. ಇವು ಸ್ಪಷ್ಟವಾಗಿ ಡಿಸಿ ಅವ್ರ ಡೈರೆಕ್ಷನ್ ಇದೆ, ಎಸಿ ಅವ್ರ ಡೈರೆಕ್ಷನ್ ಇದೆ. ಇಲ್ಲೇನದ 95, 96 ಸರ್ಕಾರಿ ಭೂಮಿ ಅದ, ಇದು ತೆರವು ಮಾಡಬೇಕು, ಅಲ್ಲಿನ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತಕ್ಕಂಥ ಅನೇಕ ಸರ್ತಿ ಕೂಡ ಅವರಿಗೆ ನೋಟಿಸನ್ನು ಇಶ್ಯೂ ಮಾಡಿದ್ದಾರೆ. ಆದರೂ ತಹಸೀಲ್ದಾರ್ ಅವರು ಕ್ಯಾರೆ ಅಂತಕ್ಕಂಥ ಒಂದು ಮಾತಿಲ್ಲ, ಒಂದು ಕ್ರಮ ಇಲ್ಲ. ಸುಮ್ಮನೆ ನಾಮಕೆ ವಾಸ್ತೆ ಹೋಗ್ತಾ ಇದ್ದಾರ.
ಹೋಗಿ ಒಂದು ನಾಲ್ಕು ಮಂದಿ ಪೊಲೀಸರಿಗೆ ಒಯ್ದು ಅವ್ರಿಗೆ ಅಂದಿಸಿ ಅವ್ರಿಗೇನು ಆ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂತ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಮಗೆ ಸಂಶಯ ಹೊಂಟದ. ಅದ್ರ ಮೇಲೆ ಅದ್ರ ಕಡೆಯಿಂದ ತಹಸೀಲ್ದಾರ್ ಮೇಲೆ ಇಮಿಡಿಯೇಟ್ ಆಗಿ ಈ ನಮ್ಮ ಬೀದರ್ ಜಿಲ್ಲೆಯಿಂದ ಏನು ಜನಪ್ರತಿನಿಧಿಗಳು ಅದಾರ, ಮೇಲಧಿಕಾರಿಗಳು ಇದಾರ, ಅವ್ರಿಗೆ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಈ ಬೀದರ್ ತಹಸೀಲ್ದಾರ್ ಇವು ಲ್ಯಾಂಡ್ ಗ್ರಾಬರ್ಗಳಿಗೆ ಸಹಕಾರ ಮಾಡ್ತಕ್ಕಂಥ ಸಂಪೂರ್ಣವಾಗಿ ನಮಗೆ ನಂಬಿಕೆ ಉಂಟಾಗ್ಯದ. ಯಾಕಂದ್ರೆ ಅನೇಕ ಸರ್ತಿ, ಹತ್ತಾರು ಸರ್ತಿ ಮನವಿ ಪತ್ರ ಕೊಟ್ಟರು ಕೂಡ not only not 95, 96, Bidar ತಾಲೂಕಾದ್ಯಂತ ಸರ್ಕಾರಿ ಭೂಮಿ ಉಳಿಸ್ಲಾಕ, ರಕ್ಷಿಸಲಾಕ ಬೀದರ್ ತಹಸೀಲ್ದಾರ್ ವಿಫಲ ಆಗಿದಾರ. ಇಂಥ ತಹಸೀಲ್ದಾರ್ ಬೀದರ್ನಲ್ಲಿ ಇರ್ಲಾಕ ಲಾಯಕ್ಕಿಲ್ಲ. ಇವ್ರಿಗೆ ಇಮಿಡಿಯೇಟ್ ಆಗಿ ಜಿಲ್ಲೆಯಲ್ಲಿ ವರ್ಗಾವಣೆ ಮಾಡಬೇಕಂತ ಹೇಳ್ಕೊಂಡು ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆಯಿಂದ ಆಗ್ರಹ ಮಾಡ್ತಾ ಇದ್ದೀವಿ. ಅದೇ ರೀತಿಯಿಂದ ಬೀದರ್ ತಾಲೂಕಾ ಪಂಚಾಯತ್ ಇಒ ಏನು ಇಒ ಇದಾರ, ಅವರು ಕೂಡ ಭ್ರಷ್ಟಾಚಾರಿ ಪಿಡಿಒಗಳಿಗೆ ಸಹಕಾರ ಮಾಡ್ತಾ ಇದ್ದಾರೆ. ಮೊನ್ನೆ ನಾವು ಕೂಡ ಒಂದು ಸ್ಟೇಟ್ಮೆಂಟ್ ನೋಡಿದೆವು. ಅಮಲಾಪುರ್ ಪಂಚಾಯತ್ನಲ್ಲೂ ಕೂಡ ಅನೇಕ ರೀತಿಯಿಂದ ಅವ್ಯವಹಾರ ಮಾಡಿದಂತ ಅಂತ ಮೆಸೇಜ್ ಇದೆ. ಬಟ್ ಇಲ್ಲಿನ ತಾಲೂಕಾ ಪಂಚಾಯತ್ ಇಒ ಏನು ಮಾಡ್ತಾ ಇದ್ದಾರೆ? ಇಂಥ ಭ್ರಷ್ಟಾಚಾರಿ ಇಒಗಳಿಗೆ, ಪಿಡಿಒಗಳಿಗೆ ಎಲ್ಲ ಸಹಕಾರ ಮಾಡಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದ್ದಾರೆ ಬೀದರ್ ಜಿಲ್ಲೆನಲ್ಲಿ. ಇದು ಇಮಿಡಿಯೇಟ್ ಆಗಿ ಎಲ್ರಿಗೂ ಕೂಡ ಏನು ಯಾರ ಮೇಲೆ ಆರೋಪಗಳಿವೆ, ಆ ಆರೋಪಗಳು ಇದ್ದಿನ ಮೇಲೆ ಎಲ್ಲರ ಮೇಲೆ ಎಫ್ಐಆರ್ ಮಾಡ್ಬೇಕಂತಕ್ಕಂಥ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ ಸರ್. ಸರ್, ನಮ್ಮ ಹೆಸರು ಸ್ವಾಮಿದಾಸ್ ಕೆಂಪೇನವ್ರು. ಮತ್ತು ವಿಶೇಷವಾಗಿ ಈ ಒಂದು ಪ್ರತಿಭಟನಾ ಮೂಲಕ, ಧರಣಿ ಸತ್ಯಾಗ್ರಹ ಮೂಲಕ ಜಿಲ್ಲಾಡಳಿತ ಎಚ್ಚೆತ್ಕೊಳ್ಳ ಹೋದ್ರ ಏನು 95, 96 ಗಾದಗಿದಾಗ ಏನು ಹಮೀಲ್ಪುರ್ನಲ್ಲಿ ಏನು 95, 96 ಇದೆ, ಆ ಭೂಮಿನಲ್ಲೇ ಕುಳಿತು ನಾವು ಮುಂದಿನ ದಿವಸದಲ್ಲಿ ಹೋರಾಟ ಮಾಡ್ತೀವಿ. ಎಲ್ಲಿವರೆಗೆ ಅದು ಕಬ್ಜೆ ತೆರವು ಮಾಡಲ್ಲ ಆಡಳಿತ, ಅಲ್ಲಿವರೆಗೆ ನಾವು ಮುಂದಿನ ದಿನಮಾನದಲ್ಲಿ ಹೋರಾಟ ಹಾಕೊಂಡು ತೆರವು ಮಾಡೋ ತನಕ ಏಳಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತೀನಿ ಸರ್. ಸ್ವಾಮಿದಾಸ್ ಕೆಂಪಿನವರು, ಸಂಸ್ಥಾಪಕ ಅಧ್ಯಕ್ಷರು, ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆ, ಬೀದರ್.
2022, 2023, 2024 कंटिन्यू तहसील ऑफिस को, डीसी ऑफिस को, एसी साहब को डायरेक्ट हम 90 सर्वे नंबर 95, 96 का कंप्लेंट देते जा रहे हैं। अभी तक खाली 21 से लेके अब तक खाली हम एप्लीकेशन देने में है, ये लोग ले रहे हैं, रख ले रहे हैं। एक दो बार परसों ये तहसीलदार साहब आए, आके एक बार देख के करे, एक दिन का वान करके टाइम करके गए। उन्होंने ऑलरेडी उधर लेआउट डाल के बेच रहा प्लाट, 12 लाख, 15 लाख को प्लाट बेच रहा है। गरीब लोगों को रहने घर नहीं है, हमारे को आंगनवाड़ी को जगह नहीं है। ये लोग क्या है, लेआउट डाल के बेच रही हैं ये लोग। और उल्टा है ना, हमारे तहसीलदार साहब उनको सपोर्ट करे जैसा बात कर रहे हैं आके। हम जाके अगर कंप्लेंट देने गए तो is my duty, तुम जाओ, तुम कौन होते हमारी ड्यूटी समझाने वाले बोल के बोले। ऑलरेडी एसी साहब का डायरेक्शन है, पांच बार लेटर डाले सो है, उन्होंने ना एसी साहब के डायरेक्शन पे भी काम नहीं कर रहे। और ये हमारा जो अनिल कुमार पीडीओ बोल के है, ये पीडीओ ये लेआउट के 100% खाते रिलीज़ करे सो है ना, उसमें का सीएसआर अपने साइड को ना हमारा पंचायत को आया सो है, कुछ भी नहीं। डेवलपमेंट भी जीरो है पूरा पूरा। वापस वो लेआउट जाके पूरा जंगल हो गया सो है। उसके अंदर हमारा एक सर्वे नंबर 95, 96 दोनों को एनक्रोच करके दोनों भी उसके अंदर लेके ये करे सो है। मेरा नाम मोहम्मद सिराजुद्दीन।